ನಮ್ಮ ಸುತ್ತ ಇರುವ ವಾಹಿನಿಗಳು, ಸಾಮಾಜಿಕ ಜಾಲತಾಣಗಳು ಸತ್ಯವನ್ನು ಉತ್ಪಾದಿಸತೊಡಗಿದ್ದಾವೆ. ಸತ್ಯದ ಉತ್ಪಾದನೆ ಮತ್ತು ಶೋಧನೆ ಇವುಗಳಿಗಿರುವ ಅಂತರ ತಮಗೆ ಗೊತ್ತಿದೆ ಅಂತ ನಾನು ಭಾವಿಸುತ್ತೇನೆ. ಸತ್ಯವನ್ನು ಉತ್ಪಾದನೆ ಮಾಡದಿದ್ದ ಹಾಗೆ ಸತ್ಯ ಅಗ್ಗವಾಗುತ್ತೆ ಮತ್ತು ಸತ್ಯದ ಸೋಕಾಲ್ಡ್ ಸತ್ಯದ ಪ್ರತಿಪಾದನೆಯಿಂದ ಇವತ್ತು ಎಲ್ಲ ಸಾಮಾಜಿಕ ಜಾಲತಾಣಗಳು ಸರ್ವಜ್ಞ ಪೀಠಗಳ ಹಾಗೆ, ನ್ಯಾಯಾಲಯದ ತೀರ್ಪುಗಾರರ ಹಾಗೆ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾವೆ. ನನಗೊಂದು ನನ್ನ ಮಗಳಿಗೆ ಹೇಳ್ತಿದ್ದಂಥ ಒಂದು ಪುಟ್ಟ ತಮಾಷೆಯ ಕಥೆ ನೆನಪಾಗ್ತಿದೆ. ಆ ಕಥೆಯನ್ನು ಹೇಳುವುದರ ಮೂಲಕ ನನ್ನ ಮಾತು ಪ್ರಾರಂಭಿಸ್ತೀನಿ. ಈ ಕಥೆ ಅನ್ವಯಿಸೋದು ಸುಶೀಲಾ ಅವ್ರಿಗೆ. ಒಬ್ಬ ಮರಳುಗಾಡಿನ ಚಳಿಗಾಲದಲ್ಲಿ ಒಬ್ಬ ಅರಬ್ಬು ಒಂದು ಟೆಂಟ್ ಹಾಕ್ಕೊಂಡು ಕೂತಿದ್ನಂತೆ ಚಳಿ ಅಂತ. ಅಲ್ಲಿಗೆ ಒಂದು ಒಂಟೆ ಬಂದು, ಸ್ವಲ್ಪ ನನ್ನ ಕತ್ತು ಒಳಗಡೆ ಹಾಕ್ಲಾ, ಚಳಿ ಆಗ್ತಿದೆ, ಪರವಾಗಿಲ್ಲ ಹಾಕೋ ಅಂತ. ಕತ್ತು ಹಾಕಿದ ಮೇಲೆ ಚಳಿ ಜಾಸ್ತಿ ಇದೆ, ಸ್ವಲ್ಪ ಕಾಲು ಒಳಗಡೆ ಹಾಕ್ಲಾ, ಆಯಿತು ಹಾಕೋದು. ಅಷ್ಟಕ್ಕೆ ಟೆಂಟು ಭರ್ತಿಯಾಗೋಯ್ತು. ಆಗ ಆ ಅರಬ್ಬು, ಏ ಒಂಟೆ ಹೋಗಪ್ಪ, ನನಗೆ ತುಂಬ ಚಳಿ ಆಗ್ತಿದೆ, ನಿನ್ನ ಸಹವಾಸ ಸಾಕು ಅಂತ ಹೇಳಿದ್ನಂತೆ. ಆಯ್ತು ಬಿಡಪ್ಪ ಹೋಗ್ತೀನಿ ಅಂತ ಒಂಟೆ ಎದ್ದು ಹೋದರೆ ಅದ್ರ ಜೊತೆ ಟೆಂಟು ಹೊರಟೋಯ್ತಂತೆ. ಅದು ಒಂಟೆ ಹೋಯ್ತು ಟೆಂಟು ಹೋಯ್ತು ಅಂತ ಒಂದು ಸಣ್ಣ ಕಥೆ. ಸುಶೀಲಾ ಫಸ್ಟ್ ನನಗೆ ಒಂದು ಮುನ್ನುಡಿ ಬರ್ಕೊಡಿ ಅಂತ ಬಹಳ ದೀರ್ಘವಾದ ಒಂದು ಕಾದಂಬರಿ ಕೊಟ್ಟರು. ಅನೇಕ ಕಾರಣಕ್ಕೆ ನಾನು ಮುನ್ನುಡಿ ಬರೆಯೋದು, ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳಿಗೆ ಹೋಗೋದು, ವಿಚಾರಗೋಷ್ಠಿಗಳಿಗೆ ಹೋಗೋದನ್ನು ಗಣನೀಯವಾಗಿ ನನ್ನದೇ ಕಾರಣಕ್ಕೆ ಕಡಿಮೆ ಮಾಡಿಕೊಂಡಿದ್ದೀನಿ. ಅದು ಅದರ ವಿರೋಧಿ ಅಂತಲ್ಲ, ಸಾಹಿತಿಗೆ ಇದಲ್ಲದೆ ಬೇರೆ ಏನೋ ಕೆಲಸಗಳಿದೆ ಮಾಡಬೇಕಾದ್ದು ಅನ್ನುವಂಥ ಇತ್ಯಾದಿ ಜಿಜ್ಞಾಸೆಯಿಂದ ಫಸ್ಟ್ ಮುನ್ನುಡಿ ಕೇಳಿದರು, ಆಗಲ್ಲ ಅಂದೆ. ಹೇಗಾದರೂ ಬರ್ಕೊಡಿ ಸರ್ ಅಂತ ಹೇಳಿ ಬಹಳ ಒತ್ತಾಯ ಹಾಕಿದರು. ಮುನ್ನುಡಿಗೆ ಮುನ್ನುಡಿ ಬರೀಲಿಕ್ಕೆ ಅದಕ್ಕೊಂದು ಫಸ್ಟು ಓದಬೇಕು, ಓದದೆ ಮುನ್ನುಡಿ ಬರೀಬಾರ್ದು. ಓದಲಿಕ್ಕೆ ಪುರುಸೊತ್ತಿಲ್ಲ, ಪುಸ್ತಕಗಳ ರಾಶಿ ರಾಶಿ ಓದಬೇಕಾದ್ದು ಮೇಜಿನ ಮೇಲಿದೆ. ಆಯ್ತಮ್ಮ ಅಂತ ಹೇಳಿ ಒಂದೆರಡು ಮೂರು ತಿಂಗಳು ಸಮಯ ತಗೊಂಡು ಬರ್ಕೊಟ್ಟೆ. ಬರೆದಾದ ಮೇಲೆ ಪ್ರಕಾಶಕರನ್ನು ಕೊಡಿಸಿ ಅಂದರು. ಸರಿ, ಪ್ರಕಾಶ್ ಪ್ರಕಾಶಕರು ಅಂದ ತಕ್ಷಣ ಪ್ರಕಾಶ್ ಮಾತ್ರ ನೆನಪಾಗೋದು ನಮಗೆ, ಕಂಬತ್ತಳ್ಳಿಯವರು. ಅವ್ರಿಗೆ ನೋಡಿ ಇದು ಚೆನ್ನಾಗಿದೆ ಕಾದಂಬರಿ, ಅವರು ತಕ್ಷಣ ಒಪ್ಪಿ ಅದನ್ನು ಮಾಡಿಕೊಂಡ್ರು. ಅಲ್ಲಿಗೆ ನನ್ನ ಜವಾಬ್ದಾರಿ ಮುಗೀತು ಅಂತ ಅಮೆರಿಕದೆಲ್ಲೋ ತಿರುಗಾಡ್ತಾ ಇದ್ದೆ. ಇದೊಂದು ಸಲ ಕೃತಿ ಬಿಡುಗಡೆ ಮಾಡಿಕೊಟ್ಬಿಡಿ ಪ್ಲೀಸ್ ಅಂದರು.
ನಾನು ಅಲ್ಲಿಂದ ಬರುವ ದಿನಾಂಕ ನೋಡಿ ಇವತ್ತಿನ ದಿನಾಂಕಕ್ಕೆ ಬಿಡುಗಡೆ ಅಂತ ಹೇಳಿದರೆ ನಾಲ್ಕು ಪುಸ್ತಕಗಳ ಬಿಡುಗಡೆ. ಅದಕ್ಕಾಗಿ ನಾನು ತಮಾಷೆಯಾಗಿ ಈ ಕಥೆಯನ್ನು ಹೇಳಿದೆ. ಮೌನೇಶ್ ಅವರು ಹೇಳ್ತಾರೆ, ನಾನು ನಂಬಿಕೊಂಡಿರುವುದನ್ನು ಬರೆಯುವುದಕ್ಕಿಂತ ನನ್ನ ನಂಬಿಕೆಯ ಬುಡ ಅಲುಗಾಡುವುದನ್ನು ಬರೆಯುವುದರಲ್ಲಿ ಆಸಕ್ತಿ ಅಂತ ಅವ್ರದ್ದೊಂದು ಮಾತು. ನಮ್ಮ ಸಂತೋಷ್ ಅವರ ಇನ್ನೊಂದು ಕೃತಿಯನ್ನು ನಾನು ಬಿಡುಗಡೆ ಮಾಡಿ ಮಾತಾಡಿದ್ದೆ. ಒಳ್ಳೆ ಬರಹಗಾರರು ಅವರು. ನನ್ನ ಎದೆ ಭಾರ ಇಳಿಸ್ಕೊಳ್ಳಿಕ್ಕೋಸ್ಕರ ನನಗೆ ಕತೆ ಹೇಳದೇ ಇರೋದು ಕಷ್ಟ, ಒಳಗಿನ ಒತ್ತಡದ ಬಿಡುಗಡೆಗೆ ನಾನು ಬರವಣಿಗೆಯ ರಹದಾರಿಯನ್ನು ಹಿಡಿದಿದ್ದೇನೆ ಅಂತ ಹೇಳ್ತಾರೆ. ಇನ್ನು ಅಕ್ಷರಗಳ ಮಧ್ಯಸ್ಥಿಕೆ ಇಲ್ಲದೆ ಎಲ್ಲವನ್ನು ಅನುಭವಗಳನ್ನು ಯಶಸ್ವಿಯಾಗಿ ಹಂಚಿಕೊಳ್ಳಬಲ್ಲ ಈ ದಿನಗಳಲ್ಲಿ ನಾನು ಅಕ್ಷರಗಳನ್ನೇ ಹಿಡಿದು ಹೊರಟಿದ್ದೇನೆ ಎನ್ನುವುದನ್ನು ಗೆಳೆಯ ಗುರುಪ್ರಸಾದ್ ಹೇಳ್ತಾರೆ. ಸುಶೀಲಾ ತಮ್ಮ ಪ್ರಥಮ ಕಾದಂಬರಿಯಲ್ಲಿ ಜೀವವಿರಿ ಜೀವವಿರೋಧಿ ಸಿದ್ಧಾಂತಗಳಿಗಿಂತ ಬದುಕಿಗೆ ಹುಸಿರು ತುಂಬುವಂತಹ ತತ್ಕ್ಷಣದ ನಮಗೆ ಸಣ್ಣ ಪುಟ್ಟ ತಪ್ಪುಗಳನ್ನು ಕ್ಷಮಿಸುವ ಔದಾರ್ಯ ಅದು ಬಹಳ ಮುಖ್ಯ. ನಮ್ಮ ತಪ್ಪನ್ನು ನಾವೇ ತಿದ್ದಿಕೊಂಡು ತಮ್ಮ ತಮ್ಮ ಒಳಗಣ್ಣಿಗೆ ನಮ್ಮ ಆತ್ಮಗೌರವವನ್ನು ಕುಸಿಯದ ಹಾಗೆ ಬದುಕುವ ದಿಟ್ಟೆಯರ ಕಥನ ಇದು ಅಂತ. ಈ ನಾಲ್ಕು ಲೇಖಕರ ದರ್ಶನವನ್ನು, ಆಶಯವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಕೃತಿ ಕುರಿತು ಜೋಗಿ ಮತ್ತು ರಶ್ಮಿ ಅವರು ಮಾತನಾಡ್ತಾರೆ. ನೋಡಿ, ಇಲ್ಲಿ ಮೌನೇಶು ಕಲಾವಿದ, ಬರಹಗಾರ, ರಂಗಕರ್ಮಿ, ಚಲನಚಿತ್ರ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅಭಿನಯದ ಆಸಕ್ತಿ ಇರ್ತಕ್ಕಂಥವ್ರು, ಅಭಿನಯವನ್ನು ಹೇಳಿಕೊಡ್ತಕ್ಕಂಥವ್ರು. ಸುಶೀಲಾ ಪತ್ರಕರ್ತೆಯವರು, ಸಂತೋಷ್ ಸಾಫ್ಟ್ವೇರ್ ಉದ್ಯಮಿ, ಗುರುಪ್ರಸಾದ್ ವೈದ್ಯರು. ಈ ನಾಲ್ವರು ಒಂದು ಪ್ರಾತಿನಿಧಿಕವಾಗಿ ಇವತ್ತಿನ Kannada ಸಾಹಿತ್ಯವನ್ನು ಇಲ್ಲಿ ಪ್ರತಿನಿಧಿಸಿದ್ದಾರೆ. ಅಂದರೆ ಏನು ನಾಲ್ಕು ವಿಭಾಗಗಳಲ್ಲಿ ಬರವಣಿಗೆ ಸಾಗ್ತಾ ಇದೆ, ಅದರ ಪ್ರಾತಿನಿಧಿಕವಾಗಿ ಬರೆಯುವಂತಹ ಗೆಳೆಯರನ್ನು ನಾವು ಕಾಣ್ತೇವೆ. ಈ ನಾಲ್ಕು ದೃಷ್ಟಿಕೋನಗಳು ಹೇಗಿವೆ, ಅಭಿವ್ಯಕ್ತಗೊಂಡಿದ್ದಾವೆ ಅನ್ನುವುದನ್ನು ನಾವು ನಾಲ್ಕು ಕೃತಿಗಳಲ್ಲಿ ಕಾಣಬಹುದು. ಆದರೆ ನನಗೆ ಮುಂದೆ ಆಡುವ ಮಾತುಗಳು ವಿಮರ್ಶೆಯ ಮಾತುಗಳಲ್ಲ. ಪ್ರಸ್ತುತ ಸಾಹಿತ್ಯದ ಸಂದರ್ಭದಲ್ಲಿ ನಾವೆಲ್ಲ ಬರೆಯುತ್ತಿದ್ದೇವಲ್ಲ, ಇದೆಲ್ಲ ಒಂದು ರೀತಿಯ ಆತ್ಮಾವಲೋಕನದ ನಮ್ಮ ನಮ್ಮ ನಡುವೆಯೇ ನಡೆಯಬಹುದಾದಂತಹ ಪಿಸುಮಾತಿನ ಚರ್ಚೆಯ ವಿಚಾರ ಅಂತ ನಾನು ಭಾವಿಸ್ತೇನೆ. ಯಾಕೆಂದರೆ ಬರೆಯುವವರಿಗೆ ಉಪದೇಶ, ಸಲಹೆ, ಮಾರ್ಗದರ್ಶನ ಅದೆಲ್ಲ ಸುಳ್ಳು, ಕೊಡಕೂಡ್ದು. ಯಾಕೆಂದರೆ ಲೇಖಕ ಸ್ವತಂತ್ರ ಚಿಂತಕನಾಗಿರ್ತಾನೆ, ಅವನಿಗೆ ಅನಿಸಿದ್ದನ್ನು ಅವನು ಬರೀತಾನೆ. ಆದರೆ ನಾವೆಲ್ಲ ಬರೀತಿರುವಂತಹ ಈ ಕಾಲಘಟ್ಟದಲ್ಲಿ ನಮ್ಮ ನಡುವೆ ಬೆಳೆದಿರುವಂತಹ ಅಗಾಧವಾದಂತಹ ಇತರೆ ಶಕ್ತಿಗಳು, ಸಾಮಾಜಿಕ ಜಾಲತಾಣಗಳು, ಅವುಗಳೆಲ್ಲ ನಮಗೆ ಸ್ಪರ್ಧಿಯೋ, ವೈರಿಯೋ ಅಥವಾ ನಮ್ಮ ಸಹಪಥಿಕರೋ, ನಮ್ಮ ಜೊತೆಗೇ ಪ್ರಯಾಣ ಮಾಡ್ತಿರ್ತಕ್ಕಂಥವರು ಅನ್ನುವಂತಹ ದೊಡ್ಡದೊಂದು ಚರ್ಚೆ ನಮ್ಮ ಎದುರಿಗಿದೆ. ಭಾರತದಂಥ ರಾಷ್ಟ್ರದಲ್ಲಿ ನಲವತ್ತೈದು ಕೋಟಿ ಜನ ಫೇಸ್ಬುಕ್ಕನ್ನು ಬಳಸ್ತಾರೆ, ಐದು ಮಿಲಿಯನ್ ಜನ ಇನ್ಸ್ಟಾಗ್ರಾಮ್ ಬಳಸ್ತಾ ಇದ್ದಾರೆ, ನಾನೂರ ಎಪ್ಪತ್ತಾರು ಮಿಲಿಯನ್ ಜನ ಯೂಟ್ಯೂಬನ್ನು ಬಳಸ್ತಾ ಇದ್ದಾರೆ, ಇಪ್ಪತ್ತೇಳು ಮಿಲಿಯನ್ ಜನ ಎಕ್ಸ್ ಖಾತೆಯನ್ನು ಬಳಸ್ತಾ ಇದ್ದಾರೆ, ಬಳಸ್ತಾ ಇದ್ದೀವಿ. ಇದ್ದಾರೆ ಅಂದರೆ ಅವ್ರು ಯಾರೋ ಹೊರಗಿನವ್ರು ಆಗ್ತೀರಿ. ನಮ್ಮ ಮನೆಗಳಲ್ಲಿ, ನಮ್ಮ ಸ್ನೇಹಿತರಲ್ಲಿ, ನಮ್ಮ ಕಚೇರಿಗಳಲ್ಲಿ ನಾವು ಇದರ ಭಾಗವಾಗಿದ್ದೇವೆ. Thread one seventy five millions ಜನ ಚಂದಾದಾರರಿದ್ದಾರೆ. ವಾಟ್ಸಪ್ ಅಂತೂ ಭಾರತದಲ್ಲಿ ಅತಿ ಹೆಚ್ಚು ಇರತಕ್ಕಂಥ ಐದು ನೂರ ಮೂವತ್ತೈದು ಮಿಲಿಯನ್ ಇವತ್ತು ಬಳಕೆ ಅಂತ ಒಂದು ವರದಿ ಹೇಳುತ್ತೆ. ಜೊತೆಗೆ ಟೆಲಿವಿಷನ್ ಇದೆ. ಇವುಗಳು ನಮ್ಮ ಎದುರಿಗೆ ಬಹಳ ಅಖಂಡವಾಗಿ ಕೆಲಸ ಮಾಡ್ತಾ ಇದ್ದಾವೆ. ಇದರ ಮಧ್ಯೆ ನಾವು ಪುಸ್ತಕ ಬರೀತಾ ಇದ್ದೀವಿ, ಕತೆ ಬರೀತಾ ಇದ್ದೀವಿ, ಕಾದಂಬರಿ ಬರೀತಾ ಇದ್ದೀವಿ. ಸಾಹಿತ್ಯದ ಗುರಿ, ಚರ್ಚೆ, ಇದನ್ನು ನಮ್ಮ ಸಾಹಿತ್ಯ ಮೀಮಾಂಸೆ ನಮ್ಮಲ್ಲಿ ಹೊರಗೆ ಪಾಶ್ಚಾತ್ಯರಲ್ಲಿ ಸಾಹಿತ್ಯ ವಿಮರ್ಶೆ ಬೇರೆ ಬೇರೆ ದಿಕ್ಕಿನಲ್ಲಿ ಅರ್ಥೈಸಿ ನಮಗೆ ಸಾಹಿತ್ಯದ ಕಾರ್ಯ ಏನು, ಸ್ವರೂಪ ಏನು, ಸಾಹಿತ್ಯ ಯಾಕಾಗಿ ಅನ್ನುವುದನ್ನು ಹೇಳಿಕೊಟ್ಟಿದೆ. ಆ ದಾರಿಯಲ್ಲಿ ಅನೇಕ ಪಂಥಗಳು, ಸಿದ್ಧಾಂತಗಳಲ್ಲಿ ಅನೇಕರು ನಾವು ಬರ್ಕೊಂಡು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಆದರೆ ಈ ಒಂದು ದಶಕದಲ್ಲಾಗಿರುವ ಈ ಒಂದು ಸಾಮಾಜಿಕ ಜಾಲತಾಣಗಳ ಬಾಹುಳ್ಯ ಅಗಾಧವಾಗಿ ಬೆಳೆದು ನಿಂತಿದೆ. ಅದು ಎಷ್ಟು ಬೆಳೆದು ನಿಂತಿದೆ ಅಂದರೆ ಯಾವ ಪ್ರಭುತ್ವವೂ, ಅಮೆರಿಕನ್ ಸರ್ಕಾರದಂಥ ವ್ಯವಸ್ಥೆಯು ಅಥವಾ ಭಾರತ ಸರ್ಕಾರದಂಥ ಬೃಹತ್ ವ್ಯವಸ್ಥೆಯು ಅದನ್ನು ಪ್ರತಿಬಂಧಿಸಲಾಗದ, ಒಪ್ಪಿಕೊಳ್ಳಲೇಬೇಕಾದಂತಹ ಸ್ಥಿತಿಯನ್ನು ನಾವು ತಲುಪಿದ್ದೇವೆ. ತಾವೆಲ್ಲ ಬಲ್ಲ ಹಾಗೆ ಇವೆಲ್ಲ ಖಾಸಗಿ ವ್ಯಕ್ತಿಗಳು ಒಡೆತನದಲ್ಲಿರೋದ್ರಿಂದ ಸಹಜವಾಗಿ ಅವುಗಳು ಗ್ರಾಹಕರನ್ನು ಅನ್ವೇಷಣೆ ಮಾಡ್ತವೆ, ಮಾರಾಟವನ್ನು ಉದ್ದೇಶಗೊಂಡಿದ್ದಾವೆ. ಅದರ ಜೊತೆಗೆ ಒಂದಷ್ಟು ಸಾಂಸ್ಕೃತಿಕ ವಿಚಾರಗಳು, ಚರ್ಚೆಗಳು ಇರಬಹುದು. ಅದರ ಬಹುಪಾಲು ಈ ಸಂಸ್ಥೆಗಳು ನೋಡುವುದು ಪ್ರತಿ ಮನುಷ್ಯನನ್ನ ಒಬ್ಬ ಗಿರಾಕಿಯನ್ನಾಗಿ, ಗ್ರಾಹಕನನ್ನಾಗಿ. ನೀವು ಫೇಸ್ಬುಕ್ಕನ್ನು ಬಳಸದೇ ಇದ್ದರೂ ಕೂಡ ಆ ಆ್ಯಪ್ ನಿಮ್ಮ ಹತ್ರ ಇದ್ದರೆ ಅದು ನಿಮ್ಮ ಧ್ವನಿಯನ್ನು ಸದಾ ರೆಕಾರ್ಡ್ ಮಾಡ್ತಕ್ಕಂಥ ವ್ಯವಸ್ಥೆ, ನಿಮಗೇನು ಬೇಕು ಏನು ಬೇಡ ಅನ್ನೋ ಗ್ರಹಿಸಿ ನಿಮಗೆ ಮಾರಾಟ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತಕ್ಕಂಥ ಸ್ಥಿತಿಯನ್ನು ತಂದಿದೆ. ಭಾರತ ಮತ್ತು ಭಾರತದಂಥ ಬಹುಕೋಟಿ ಜನ ಇರುವ ಎಲ್ಲ ಕಡೆ ನಾವೆಲ್ಲ ಮನುಷ್ಯರಾಗಿ ಉಳಿದಿಲ್ಲ, ಗ್ರಾಹಕರಾಗಿ ಉಳಿದಿದ್ದೀವಿ. ಮಾರಾಟದ, ಕೊಳ್ಳುವ, ಮಾರುವ ಸಂಗತಿಗಳಾಗಿದ್ದಾವೆ. ಇದರ ಮಧ್ಯೆ ನಮ್ಮ ಸಾಹಿತ್ಯ. ಪ್ರಖ್ಯಾತ ಮೀಮಾಂಸಕ ಅಭಿನವ ಗುಪ್ತ ತನ್ನ ಅಭಿನವ ಭಾರತಿಯಲ್ಲಿ ಒಂದು ಮಾತು ಹೇಳ್ತಾನೆ, ಶೋಧಿತಾನಿ ನ ದೂಷಿತಾನಿ. ಅಂದರೆ ನಾನು ಹಿರಿಯರು ಮಾಡಿದ್ದನ್ನು ಶೋಧಿಸ್ತೇನೆ, ಅದನ್ನು ನಾನು ದೂಷಿಸುವುದಿಲ್ಲ. ಸಾಹಿತ್ಯದ ಕೆಲಸ ಶೋಧನೆ, ಅನುಭವಗಳ ಶೋಧನೆ, ಸತ್ಯದ ಶೋಧನೆ. ಅದು ಇಲ್ಲಿರುವ ಪ್ರತಿಯೊಬ್ಬರು ಅವರವರು ಕಂಡ ಸತ್ಯ, ಅವರವರ ದರ್ಶನ, ಅಥವಾ ಎಲ್ಲ ಬರಹಗಾರರಿಗೆ. ನಾವೆಲ್ಲ ಬರೆಯುವವರು ಒಂದೊಂದು ವಿಚಾರ ಇಟ್ಕೊಂಡು ಬರೀತೇವೆ, ಸತ್ಯದ ಹುಡುಕಾಟದಲ್ಲಿರ್ತೇವೆ. ಆದರೆ ನಮ್ಮ ಸುತ್ತ ಇರುವ ವಾಹಿನಿಗಳು, ಸಾಮಾಜಿಕ ಜಾಲತಾಣಗಳು ಸತ್ಯವನ್ನು ಉತ್ಪಾದಿಸತೊಡಗಿದ್ದಾವೆ. ಸತ್ಯದ ಉತ್ಪಾದನೆ ಮತ್ತು ಶೋಧನೆ ಇವುಗಳಿಗಿರುವ ಅಂತರ ತಮಗೆ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಸತ್ಯವನ್ನು ಉತ್ಪಾದನೆ ಮಾಡದಿದ್ದ ಹಾಗೆ ಸತ್ಯ ಅಗ್ಗವಾಗುತ್ತೆ ಮತ್ತು ಸತ್ಯದ ಸೋಕಾಲ್ಡ್ ಸತ್ಯದ ಪ್ರತಿಪಾದನೆಯಿಂದ ಇವತ್ತು ಎಲ್ಲ ಸಾಮಾಜಿಕ ಜಾಲತಾಣಗಳು ಸರ್ವಜ್ಞ ಪೀಠಗಳ ಹಾಗೆ, ನ್ಯಾಯಾಲಯದ ತೀರ್ಪುಗಾರರ ಹಾಗೆ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ್ದಾವೆ. ಇಂಥ ಹೊತ್ತಲ್ಲಿ ಸಾಹಿತಿ ಏನು ಮಾಡಬೇಕು, ಬರಹಗಾರ ಏನು ಮಾಡಬೇಕು? ಸಾವಿರ ಪುಸ್ತಕ ಹಚ್ಚಾಕ್ತೀವಿ, ಒಂದು ಇನ್ನೂರು ಪುಸ್ತಕ ಲೈಬ್ರರಿಗೆ ಮಾರ್ತೀವಿ, ಇನ್ನೊಂದು ಇನ್ನೂರು ಪುಸ್ತಕ ಉಚಿತವಾಗಿ ಹಂಚಿ ಸಮಾಧಾನ ಪಟ್ಕೊಳ್ತೀವಿ, ಇನ್ನೊಂದು ಇನ್ನೂರು ಪುಸ್ತಕ ಮಾರಾಟ ಆದರೆ ಪುಣ್ಯ, ಇನ್ನು ಉಳಿದ ಇನ್ನೂರನ್ನು ಇನ್ನೊಂದು ಎರಡು ವರ್ಷ ನಿಧಾನಕ್ಕೆ ಖರ್ಚು ಮಾಡ್ತಿದ್ದೀವಿ. ಇದು ಬಹುತೇಕ ನಮ್ಮ ಬರಹಗಾರರ, ಪ್ರಕಾಶಕರ ಹಣೆ ಬರಹ. ಹಾಗಾದರೆ ಸಾಹಿತ್ಯವನ್ನು ಆರ್ಥಿಕ ವ್ಯವಹಾರಗಳ ಜೊತೆ ಯೋಚಿಸೋದು ತಪ್ಪ? ಸಿನಿಮಾಕ್ಕಿರುವಂಥ ಆರ್ಥಿಕ ಒತ್ತಡ ಅಥವಾ ದೃಶ್ಯ ಮಾಧ್ಯಮಗಳಿಗಿರ್ತಕ್ಕಂತಹ ವ್ಯವಹಾರಿಕ ಒತ್ತಡಗಳ ದೃಷ್ಟಿಯಿಂದ ನಾವು ನೋಡಬೇಕಾ ಅನ್ನುವಂಥ ಒಂದು ಚರ್ಚೆ ಇದೆ. ಇಲ್ಲ, ಸಾಹಿತ್ಯದಲ್ಲಿ ಮುನ್ನೆಲೆಯಲ್ಲಿ ಇರತಕ್ಕಂಥದ್ದು ಸತ್ಯ ಶೋಧನೆ, ಅನುಭವಗಳ ಶೋಧನೆ. ಮಿಕ್ಕದ್ದೆಲ್ಲ ಹಿನ್ನೆಲೆಯಲ್ಲಿರುತ್ತೆ ಆರ್ಥಿಕ ವಿಚಾರಗಳು. ಆದರೆ ಆರ್ಥಿಕ ವಿಚಾರಗಳೇ ಮುನ್ನೆಲೆಯಲ್ಲಿರ್ತಕ್ಕಂತಹ ರೀತಿ ಇದೆಯಲ್ಲ, ಅವುಗಳು ಇವತ್ತು ಅಬ್ಬರಿಸ್ತಾ ಇದ್ದಾವೆ. ಎಷ್ಟರ ಮಟ್ಟಿಗೆ ಅವುಗಳು ಅಬ್ಬರಿಸ್ತಾ ಇದ್ದಾವೆ ಅಂದರೆ, ನಾವು ಅವುಗಳ ಫಲಾನುಭವಿಗಳಾಗಿದ್ದೇವೋ ಬಲಿಪಶುಗಳಾಗಿದ್ದೇವೆಯೋ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇಲ್ಲ.
ಕೃಷ್ಣ ಚೈತನ್ಯರು ಒಂದು ಕಡೆ ಒಂದು ಮಾತು ಹೇಳ್ತಾರೆ, art should not have a moral aim, but it must necessarily have moral view. ಅಂದರೆ ನಮ್ಮ ಕಲೆಗೆ, ನಮ್ಮ ಸಾಹಿತ್ಯಕ್ಕೆ ನೈತಿಕ ಗುರಿ ಇರಬೇಕಾಗಿಲ್ಲ, ಆದರೆ ನೈತಿಕ ದೃಷ್ಟಿಕೋನ ಇರಬೇಕು ಅನ್ನುವಂಥದ್ದು. ಹಾಗಾದ್ರೆ ಇವತ್ತು ಯಾವುದು ನೈತಿಕ, ಯಾವುದು ಕಲಾತ್ಮಕ? ನಾವು ಬರೆಯುವವರು ಸಾಹಿತ್ಯದ ಮೂಲ ತತ್ವಗಳನ್ನು ನಂಬಿ ಹೊರಟ್ರೆ ನಮ್ಮ ಸುತ್ತ ನಡೆಯುತ್ತಿರುವ ನೈತಿಕತೆ ಏನು, ಕಲಾತ್ಮಕತೆ ಏನು, ಬರೆಯುವವನು ಇರಬೇಕಾದಂಥ ನೈತಿಕತೆ ಮತ್ತು ಕಲಾತ್ಮಕತೆಗಳ ಜಿಜ್ಞಾಸೆ ಏನು? ಇದೆಲ್ಲ ನಾನು ಖಾಸಗಿಯಾಗಿಯೂ ಬರಹಗಾರರ ಜೊತೆ ಮಾತನಾಡುವಾಗ ಸಣ್ಣ ಪುಟ್ಟ ಸಭೆಗಳಲ್ಲೂ ಇಂಥ ವಿಚಾರಗಳನ್ನು ನಾನು ಚರ್ಚೆ ಮಾಡ್ತಾ ಇರ್ತೀನಿ. ಇಂಥ ಒಂದು ಅಗಾಧವಾದ ಹೊತ್ತಿನಲ್ಲಿ ನಾವು ಸಾಹಿತ್ಯ ರಚನೆಗೆ ಹೊರಟಿದ್ದೇವೆ. ಈ ಸಾಹಿತ್ಯ ರಚನೆಯ ವಿಚಾರದಲ್ಲಿ ನೀವು ಆಶ್ಚರ್ಯ ಆಗಬಹುದು, ಈಗ ನಕಲಿ ಬುದ್ಧಿಮತ್ತೆಯ ಪ್ರಮಾಣ ಎಷ್ಟು ಬಂದಿದೆ ಅಂದರೆ ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಅನೇಕ ಲೋಕೋ ಲೋಕೋಪಯೋಗಿ ಕೆಲಸವನ್ನು ಮಾಡ್ತಿದೆ. ನೀವು ಅದನ್ನು ಬಯೋ ಹಾಗಿಲ್ಲ. ಅದರಿಂದ ಅಪರಾಧಗಳ ಪತ್ತೆ ಆಗ್ತಿದೆ, ಅದರಿಂದ ಬೇಕಾದಷ್ಟು ಒಳ್ಳೆಯ ಕೆಲಸಗಳಾಗ್ತಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಆಗ್ತಾ ಇದೆ ಕೃತಕ ಬುದ್ಧಿಮತ್ತೆ. ಒಂದು ದಿನ ಕೃತಕ ಬುದ್ಧಿಮತ್ತೆ ಯಾವುದು, ನಕಲಿ ಬುದ್ಧಿಮತ್ತೆ ಯಾವುದು ಅನ್ನುವಂತಹ ಗೊತ್ತಾಗದಂಥ ಅಯೋಮಯ ಸ್ಥಿತಿಗೆ ನಾವು ತಲುಪಿಬಿಡ್ತೇವೆ. ಮನುಷ್ಯ ತನ್ನ ನಸ್ ಅಸಲಿ ಬುದ್ಧಿಮತ್ತೆಯನ್ನು ನೀಗಿಕೊಂಡು ಅವನೇ ಸೃಷ್ಟಿಸಿದ ಕೃತಕ ಬುದ್ಧಿಮತ್ತೆಯ ದಾಸಾನುದಾಸನಾಗುವ ಕ್ಷಣಗಳಿಗೆ ನಾವು ಬಹಳ ಬಹಳ ಹತ್ತಿರದಲ್ಲಿದ್ದೇವೆ ಮತ್ತು ಅದನ್ನು ನಾವು ಸಂತೋಷದಿಂದ ಸ್ವೀಕರಿಸ್ತಾ ಇದ್ದೇವೆ. ಹಾಗಾದರೆ ನಾವು ಇದರಲ್ಲಿ ಯಾರನ್ನ ಬೈಬೇಕು? ಈ ಸಾಮಾಜಿಕ ಜಾಲತಾಣಗಳನ್ನು ಸಾಂಸ್ಕೃತಿಕ ಜಾಲತಾಣಗಳನ್ನಾಗಿ ಮಾಡುವುದು ಹೇಗೆ? ಅದು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಭಾಗಶಃ ಅಲ್ಲಲ್ಲಿ ಕೆಲವರು ಅದನ್ನು ಅದಕ್ಕೆ ಬಳಸ್ಕೊಳ್ಬಹುದು. ಒಟ್ಟಾರೆಯಾಗಿ ಅದು ಪ್ರತಿ ವ್ಯಕ್ತಿಯ ಕೈಗೆ ಸಿಕ್ಕಿರುವ ಒಂದು ಬ್ರಹ್ಮಾಸ್ತ್ರದ ಹಾಗೆ, ಅವನಿಗನಿಸಿದ್ದನ್ನು ಅವನು ಹೇಳುವ ಹಾಗೆ. ಕನಿಷ್ಠ ನಿನಗನಿಸಿದ್ದು ನೀನು ಹೇಳೋ ಮಾರಾಯ, ನೀನು ನಿನ್ನ ಹೆಸರು ಹಾಕೊಂಡು ಹೇಳು, ನಿನ್ನ ಸ್ವಂತ ವಿಳಾಸದೊಂದಿಗೆ ಹೇಳು, ಆಗಲಾದರೂ ಅದಕ್ಕೊಂದು ಅಧಿಕೃತತೆ ಬರುತ್ತೆ. ಅಂದರೆ ಈಗ ನಕಲಿ ಐ ಡಿಗಳಿಂದ ಕ್ರಿಯೆ ಪ್ರತಿಕ್ರಿಯೆಗಳನ್ನು, ಕೆಸರನ್ನು ಎರಚ್ತಾ ಅದು ಎಂಥ ಒಂದು ಜಿಗುಪ್ಸೆಯನ್ನು ಉಂಟು ಮಾಡಿದೆ ಅಂತಂದರೆ ಅದು ಅತ್ಯಂತ ಪರಾಕಾಷ್ಠೆಗೆ ತಲುಪಿಬಿಟ್ಟಿದೆ. ನಾವು ಸೀಯಿಂಗ್ is believing ಅಂತ ಹೇಳ್ತೀವಿ. ಸೀಯಿಂಗ್ is believing ಅಂದರೆ ನೋಡುವುದು ಸತ್ಯ, ಅದರ ದುರುಪಯೋಗದ ಪರಾಕಾಷ್ಠತೆಯನ್ನು ನಾವು ಇವತ್ತು ಎಲ್ಲ ಕಡೆ ಕಾಣ್ತಾ ಇದ್ದೀವಿ. ಓದುವುದು ಏನಾಗತ್ತೆ, ಎರಡು ಸಾಲು ಒಂದು ಪ್ಯಾರ ಒಬ್ಬ ಒಂದು ಪುಟ ಒಬ್ಬ ಲೇಖಕ ಬರೆದ್ರೆ ಇನ್ ಬಿಟ್ವೀನ್ ಲೈನ್ಸ್ ತುಂಬ ಇರುತ್ತೆ ವಿಚಾರ. ಅವನು ಬರೆದಿರುವುದಕ್ಕಿಂತ ಬರೆಯದೇ ಇರುವುದನ್ನು ಓದುಗ ಗ್ರಹಿಸಬಹುದು. ಆ ಥರದ ಕಲ್ಪನೆಗೆ, ಊಹೆಗೆ, ಓದುಗನ ವಿವೇಚನೆಗೆ, ಅವನ ಬುದ್ಧಿಮತ್ತೆಗೆ ಕೆಲಸ ಕೊಡುತ್ತೆ ಓದು. ಆದರೆ ದೃಶ್ಯ ಮಾಧ್ಯಮ ಒಂದನ್ನು ಹೇರಿ ಇದೇ ಸತ್ಯ, ಇಷ್ಟೇ ಸತ್ಯ ಅಂತ ಹೇಳಿ ಸತ್ಯವನ್ನು ಉತ್ಪಾದಿಸಿ ಅದು ಸತ್ಯವನ್ನು ಸತ್ಯದ ಹೆಸರಿನಲ್ಲಿ ನಮ್ಮನ್ನು ಅಗ್ಗವಾದ ಸತ್ಯಗಳನ್ನು ನಮ್ಮ ಮುಂದೆ ಇಡ್ತಾ ಹೋಗ್ತಕ್ಕಂಥದ್ದು. ಇದು ಇತ್ತೀಚೆಗೆ ಬರೆಯಲು ಕೂತಾಗೆಲ್ಲ ನನ್ನಂದವರನ್ನು ನನ್ನಂಥವರನ್ನು ತೀವ್ರವಾಗಿ ಕಾಡ್ತಕ್ಕಂಥದ್ದು. So we have a very rich media with poor democracy. ತುಂಬ ಅದ್ಭುತವಾದಂಥ ಮಾಧ್ಯಮಗಳು, ನೂರಾರು ಚಾನಲ್, ನೂರಾರು ಸಂಗತಿಗಳು ಸಂಗತಿಗಳು ಸಂಗತಿಗಳಾಗಿ ಬಹಳ ಸಮೃದ್ಧವಾದಂಥ ಮಾಧ್ಯಮ. ಆದರೆ ಅದು ಪ್ರಜಾಸತ್ತೆ ವಿಷಯಕ್ಕೆ ಬಂದಾಗ ಅತ್ಯಂತ ದಯನೀಯವಾದಂಥದ್ದಾಗಿರುತ್ತೆ. ಇದು ಮುಖ್ಯವಾಗಿ ಬರಹಗಾರನಾಗಿ ನನಗೆ, ನಾನು ದೃಶ್ಯ ಮಾಧ್ಯಮದಲ್ಲೂ ಕೆಲಸ ಮಾಡಿದರೂ ಕೂಡ ನನ್ನ ತವರು ಮನೆ ಬರಹಗಾರ ಬರಹಗಾರನಾದ್ರಿಂದ ನನಗೆ ತುಂಬ ತುಂಬ ಕಾಡುತ್ತೆ. ಮತ್ತು ಹಾಗಾದರೆ ಒಬ್ಬ ಲೇಖಕನ ಟೆನಾಸಿಟಿ ಏನು, ಅವನ ಟೆನಾಸಿಟಿ ಏನು, ಅವನ ಬದ್ಧತೆ ಏನು, ಅವನು ಯಾವುದನ್ನು I should not give up, ಅದು ಇದನ್ನು ನಾನು ಬಿಟ್ಕೊಡಲ್ಲ, ಇದು ಇದನ್ನೇ ಹೇಳ್ತೀನಿ ಅಂತ ಒಂದು ಬದ್ಧತೆಯಿಂದ ಬರೆಯುವುದು ಹೇಗೆ, ಮಲಿನಗೊಳ್ಳದೆ ಬರೆಯುವುದು ಹೇಗೆ ಅನ್ನುವಂಥದ್ದು ಇವತ್ತಿರುವಂತಹ ಬಹಳ ದೊಡ್ಡ ಚಾಲೆಂಜ್. ಮೊದಲು ಮುದ್ರಣ ಮಾಧ್ಯಮ ಬಂತು, ಆಗ ಶಾಕ್ ಆದ. ರೇಡಿಯೋ ಬಂತು, ಆಗೊಂದಷ್ಟು ತಲ್ಲಣ ಇತ್ತು. ಟೆಲಿವಿಷನ್ ಬಂತು, ಆಗಷ್ಟು ಕೋಲಾಹಲಗಳಾಯಿತು. ಆದರೆ ಈಗ ಆ ಕೋಲಾಹಲದ ಪರಾಕಾಷ್ಠೆಯಲ್ಲಿ ಸಾಮಾಜಿಕ ಜಾಲತಾಣಗಳು ನಮ್ಮ ಮಧ್ಯೆ ಒಂದು ಹೈಪರ್ಬೋಲ್ ಅನ್ನುವಂತಹ ಅತಿಶಯೋಕ್ತಿಗಳನ್ನು ಅಥವಾ ಉತ್ಪ್ರೇಕ್ಷೆಗಳನ್ನು ಹರಡಿ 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 ಚಿಕ್ಕ ಮಗುವಿನ ಮುಗ್ಧತೆ ಇರಲಿ, ಪ್ರಬುದ್ಧರ ಮುಗ್ಧತೆಯೂ ಹೋಗ್ಬಿಟ್ಟಿದೆ. ಈ ಮುಗ್ಧತೆಯ ನಾಶದಿಂದಾಗುವ ತೊಂದರೆ ಏನು ಅಂದರೆ, ನಾವು ಮಗುವಿನಂತೆ ಒಂದು ಕಲೆಯನ್ನು ಆಸ್ವಾದಿಸೋಕ್ಕೆ ಆಗಲ್ಲ. ವಿಶೇಷವಾಗಿ ದೃಶ್ಯ ಮಾಧ್ಯಮದಲ್ಲಿ ನಾವು ಕೆಲಸ ಮಾಡುವಾಗ ಸಂಕಲನ ಅಂತ ಒಂದು ಬಂದಿದೆ. ಎಷ್ಟು ಹರಿತವಾದ ಸಂಕಲನ ಅಂದರೆ ಯಾವುದನ್ನು ನಾವು ಸಸ್ಟೈನ್ ಮಾಡೋದಕ್ಕೆ ಹೆದರಿಕೆ ಆಗುತ್ತೆ. ಸ್ವಲ್ಪ ನಿಂತು ಹೇಳೋಣಪ್ಪ ಸಾವಧಾನವಾಗಿ ಅಂದರೆ, ಸರ್ ಜನ ಆಕಳಿಸ್ಬಿಡ್ತಾರೆ ಸರ್, ಎದ್ದೋಗ್ಬಿಡ್ತಾರೆ ಸರ್. ಈ ತಾಳ್ಮೆಗೇಡಿತನವನ್ನು ಎಷ್ಟು ರೂಢಿಸ್ಬಿಟ್ಟಿದ್ದಾವೆ ಸೋಷಿಯಲ್ ಮೀಡಿಯಾಗಳು ಅಂತಂದರೆ, ಜನಸಾಮಾನ್ಯರಿಗೆ, ಸಾಮಾನ್ಯ ಜನಕ್ಕೆ ಕೂಡ ಸಾವಧಾನ ಕಳೆದು ಹೋಗ್ಬಿಟ್ಟಿದೆ. ಆ ಸಾವಧಾನ ಕಳೆದು ಹೋದ ಸ್ಥಿತಿಯಲ್ಲಿ ಕಲೆಯನ್ನು ಅವನು ಗ್ರಹಿಸಲಾರ. ಯಾಕೆಂತಂದರೆ ಕಲೆ ಎನ್ನುವುದು ಜನಸಾಮಾನ್ಯರ ಯೋಗ, ಅದು art is the common man's yoga ಅಂತ ಹೇಳ್ತಾರೆ. ಕಳೆದು ಹೋಗ್ಬಿಟ್ಟಿದೆ. ಈ ಥರದ ಸಭೆಗಳಲ್ಲಾದರೂ ನಾವು ಒಂದಿಷ್ಟು ಅದನ್ನು ಹಂಚ್ಕೋಬೋದೇ ಹೊರತು ಒಟ್ಟಾರೆಯಾಗಿ ನಾವು ಒಪ್ಪಿಕೊಂಡಿರುವ ವೇಗ ಕಲೆಯ ಆಸ್ವಾದಕ್ಕೆ, ಧ್ಯಾನಕ್ಕೆ ತುಂಬ ತುಂಬ ಒಂದು ರೀತಿಯ ಇಡಿಯೋಸಿಂಕ್ರಸಿಯನ್ನು ತಂದು, ವೈಲಕ್ಷಣ್ಯಗಳನ್ನು ತಂದು, ವೈಚಿತ್ರ್ಯಗಳನ್ನು ತಂದು ನಮ್ಮನ್ನು ಗರಬಡಿದವರ ಹಾಗೆ, ಚಡಪಡಿಸುವ ಹಾಗೆ. ಇದರಿಂದ ಆಗಿರ್ತಕ್ಕಂಥ ದೊಡ್ಡ ತೊಂದರೆ ನಾವು ಕುತೂಹಲಗಳನ್ನು ಕಳ್ಕೊಳ್ತಿರೋದು. ಈ ಧ್ಯಾನವನ್ನು ನೀಗಿಕೊಂಡ ಮನಸ್ಸಿಗೆ ಏನನ್ನ ಹೇಳಬೇಕೀಗ ನಾವು? ನಮ್ಮ ಇಡಿಯಮ್ಸ್ ಬದಲಾಗಬೇಕಾ? ನಮ್ಮ ನುಡಿಗಟ್ಟುಗಳೇ ಬದಲಾಗಬೇಕಾ? ನಮ್ಮ ವ್ಯಾಕರಣ ಬದಲಾಗಬೇಕಾ? ನಾವು ಬರೆಯುತ್ತಿರುವ ಕ್ರಮದಲ್ಲೇ ಏನೋ ಬೇರೆ ನಾವು ಯೋಚಿಸಬೇಕಾಗಿದೆಯಾ? ಇದು ಪ್ರತಿ ಸಾಲು ಬರೆಯುವಾಗ ನನಗಿದು ಕಾಡ ಕಾಡುತ್ತೆ. ಒಂದು ಕಥೆ ಬರೀಲಿಕ್ಕೆ ಹೊರಟ್ರೆ ಇದು ಕಾಡುತ್ತೆ. ಇದನ್ನು ನಾನು ಒಬ್ಬ ಸರೀಕ ಕತೆಗಾರನಾಗಿ, ಬರಹಗಾರನಾಗಿ ಹಂಚ್ಕೋತಿದ್ದೇನೆ ಹೊರತು ದಯಮಾಡಿ ಇದನ್ನು ಉಪದೇಶಾತ್ಮಕ ಅಂತ ಯಾರು ದಯಮಾಡಿ ಅದನ್ನು ಭಾವಿಸಬಾರ್ದಾಗಿ ನಾನು ಕೇಳ್ಕೊಳ್ತೇನೆ. ಯಾಕೆಂದರೆ ಇವತ್ತು ನಮ್ಮ ನಡುವೆ ಹೋಗ್ತಿರ್ತಕ್ಕಂತಹ ವಿದ್ಯಮಾನಗಳೆಲ್ಲ ನಿಮಗೆ ಗೊತ್ತಿದೆ, ಯಾವ ಪ್ರಮಾಣದಲ್ಲಿ ಆ ವಿದ್ಯಮಾನಗಳು ಬೆಳೀತಾ ಇದ್ದಾವೆ ಅನ್ನುವಂಥದ್ದು. ಇವುಗಳ ನಡುವೆ ನಿಜಕ್ಕೂ ಸತ್ಯ ಯಾವುದು? ಆ ಸಾಹಿತ್ಯ ಅನ್ನುವಂಥದ್ದಕ್ಕಿದ್ದಂಥ ಒಂದು ಸತ್ಯ ಶೋಧನೆಯ ಮಾರ್ಗ ಇವತ್ತು ಮಸ್ಕಾಗಿ ಹೋಗ್ಬಿಟ್ಟಿದೆ. ಬರೆಯುವವರು ಓದುಗರ ನಡುವೆ ಅಗಾಧವಾದ ಕಂದರ ಆಗಿದೆ. ಮತ್ತು ಆ ಬರವಣಿಗೆಯಲ್ಲಿ ಯಾವುದು ಉತ್ಕೃಷ್ಟ ಅಥವಾ ಯಾಕೆ ಉತ್ಕೃಷ್ಟ ಅಂತ ಅನ್ನುವಂಥ ಚರ್ಚೆಯನ್ನು ನಾವಿವತ್ತು ಅತ್ಯಂತ ಗೊಂದಲ ಸ್ಥಿತಿ ಗೊಂದಲದ ಸ್ಥಿತಿಯಲ್ಲಿ ಕಂಡುಕೊಳ್ತಾ ಇದ್ದೇವೆ. ಒಂದು ಕಡೆ ಡಿ ಎಚ್ ಲಾರೆನ್ಸ್ ಒಂದು ಮಾತು ಹೇಳ್ತಾನೆ, essential function of art is moral. ಕಲೆಯ ಮುಖ್ಯ ಉದ್ದೇಶ ಮೊರಾಲಿಟಿ ಅನ್ನುವಂಥದ್ದು. ಅಂದರೆ ಕಲೆಯ ಸಾರಭೂತವಾದಂತಹ ಕಾರ್ಯ ತುಂಬ ನೈತಿಕವಾದದ್ದು ಅನ್ನುವಂಥದ್ದನ್ನು. ಇಂಥ ಚರ್ಚೆಗಳಿಗೆ ನಮ್ಮನ್ನು ಒಡ್ಕೊಳ್ತಾ ಇದ್ದೇವೆ. ಶಬ್ದ ಮತ್ತು ಅರ್ಥಗಳು ಪಾರ್ವತಿ ಪರಮೇಶ್ವರರ ಹಾಗಿರಬೇಕು ಅಂತ ಕಾಳಿದಾಸ ಒಂದು ಕಡೆ ಹೇಳ್ತಾನೆ. ಈಗ ನಮಗೆ ಶಬ್ದಕ್ಕೂ ಅರ್ಥಕ್ಕೂ ಹೊಂದಾಣಿಕೆ ಆಗ್ತಾ ಇದೆಯಾ? ಅವು ಒಟ್ಟಿಗೆ ಇದಾವ? ಅವುಗಳ ಮಧ್ಯೆ ಅವಿನಾಭಾವ ಸಂಬಂಧ ಇದೆಯಾ ಅನ್ನುವಂಥದ್ದು ಬಹುದೊಡ್ಡ ಚರ್ಚೆಯ ಸಂಗತಿಯಾಗಿದೆ. ನಮ್ಮ ಪ್ರಖ್ಯಾತ ದಿನಪತ್ರಿಕೆಗಳು ಕೂಡ ಎಲ್ಲೋ ಒಂದು ಕಡೆ ಮಾರಾಟಕ್ಕೋಸ್ಕರ ಒಂದು ಕಾಲಕ್ಕೆ ಜಾಹೀರಾತುಗಳು ಒಳಗಡೆ ಎಲ್ಲ ಇರ್ತಿದ್ವು. ಈಗ ಮುಖದ ಮುಖಪುಟದ ಮೂರು ನಾಲ್ಕು ಪುಟಗಳೇ ಜಾಹೀರಾತಿ ಕೊಟ್ಬಿಡ್ತಾರೆ. ಅವನ ಸಂಕೋಚ ಇರ್ತಿತ್ತು, ಮುಂಬ ಮುಂ ಪ್ರಥಮ ಪುಟದಲ್ಲಿ ಜಾಹೀರಾತು ಹಾಕಬಾರದು ಅನ್ನುವಂಥದ್ದು ಒಳಗಡೆ ಇರ್ತಿದ್ವು. ಈಗ ಅವುಗಳು ಬರ್ತಿದ್ದಾವೆ. ಅಂದರೆ ಒಂದು ಟಾಬ್ಲಾಯ್ಡ್ ಸಂಸ್ಕೃತಿಯನ್ನು ದಿನಪತ್ರಿಕೆಗಳು ಭಾಷೆಯಲ್ಲೋ ಹೆಡ್ಲೈನ್ಸಲ್ಲೋ, ಇಲ್ಲಿ ಎಲ್ಲ ತುಂಬ ಜನ ಪತ್ರಕರ್ತರಿದ್ದಾರೆ, ಕೊಡುವಂಥದ್ದು ಟು ಟು ಅಟ್ರಾಕ್ಟ್ ಪೀಪಲ್, ಆಕರ್ಷಿಸೋಕ್ಕೋಸ್ಕರ, ಮಾರಾಟಕ್ಕೋಸ್ಕರ. ಈ ಗ್ರಾಹಕ ಪ್ರಜ್ಞೆ ದುರದೃಷ್ಟವಶಾತ್ ಅತ್ಯಂತ ಕುಗ್ರಾಮಗಳಿಗೂ ತಲುಪಿದೆ.
ಒಂದು ಅತ್ಯಂತ ಸಾಧಾರಣವಾದ ಒಂದು ದ್ವೀಪ ರಾಷ್ಟ್ರ ಇಂಡೋನೇಷ್ಯಾ ಅತಿ ಹೆಚ್ಚು ಸಾಮಾಜಿಕ ಜಾಲತಾಣಗಳನ್ನು ಬಳಸುತ್ತೆ ಅಂತ ಒಂದು ವರದಿ ಹೇಳುತ್ತೆ. ಇಂಥ ಹೊತ್ತಲ್ಲಿ ನಾವು ಮತ್ತು ನಮ್ಮ ಸಾಹಿತ್ಯ, ನಮ್ಮ ಚಿಂತನೆ ಬರಿತಾ ಹೋಗೋಣ, ಕಾಲಕ್ಕೆ ಬಿಡೋಣ, ಓದುಗರಿಗೆ ಬಿಡೋಣ. ಯಾಕೆಂದರೆ ಯಾರೂ ಕಾಲಾತೀತವಾಗಿ ಯೋಚಿಸಲಿಕ್ಕೆ ಸಾಧ್ಯ ಇಲ್ಲ. ಕಾಲದ ಅಗ್ನಿದಿವ್ಯದಲ್ಲಿ ನಾವೆಲ್ಲ ಹಾದು ಹೋಗಬೇಕಾಗಿದೆ. ಇದನ್ನು ಸಮರ್ಥವಾಗಿ ಎದುರಿಸುವ ಕ್ರಮವನ್ನು ಕುರಿತು ಹಿರಿಯರು ಚಿಂತನೆ ಮಾಡಬೇಕು. ನಾವು ಅಂಥ ಚಿಂತನೆಗಳನ್ನು ಚರ್ಚೆಗಳಲ್ಲಿ ಪಾಲ್ಗೊಳ್ಬೇಕು ಮತ್ತು ಅದು ಈಗ ಸಾಹಿತ್ಯ ಲೋಕಕ್ಕೆ ಬೇಕಾದಂಥದ್ದು. ಇಲ್ಲದಿದ್ದರೆ ನಾವು ರುಟೀನಾಗಿ ಪುಸ್ತಕ ಬರ್ಕೊಂಡು ನಮ್ಮ ಪಾಡಿಗೆ ನಾವಿರೋದು ಒಂದಿರುತ್ತೆ. ಆದರೆ ನಮ್ಮ ಮುಂದೆ ಇಂಥ ದೊಡ್ಡ ಸವಾಲುಗಳಿದೆ. ಈ ಸಂದರ್ಭದಲ್ಲಿ, ಇಂಥ ಸಂದರ್ಭದಲ್ಲಿಯೂ ಸಾವಿರದ ಇನ್ನೂರು ಪುಟಗಳ ಒಂದು ಸಾಹಿತ್ಯವನ್ನು ಪ್ರಕಾಶ್ ಅವರು ಪ್ರಕಟಿಸಿ ನಾಲ್ಕು ಜನ ಲೇಖಕರ ಬೆನ್ನಿಗೆ ನಿಂತು ಅವುಗಳನ್ನು ಲೋಕಾರ್ಪಣೆ ಮಾಡಿದ್ದಾರೆ. ಇವುಗಳನ್ನು ಓದುವುದರ ಮೂಲಕ ಈ ಗೆಳೆಯರನ್ನು ಅಭಿನಂದಿಸಿ ನಿಮ್ಮ ಪ್ರತಿಕ್ರಿಯೆಗಳ ಮೂಲಕ ಅವರ ಸಾಹಿತ್ಯ ಕೃಷಿಯ ಬೆಳವಣಿಗೆಗೆ ಸಹಕಾರಿಯಾಗಬೇಕು ಅಂತ ಬೇಡಿಕೊಂಡು ಮುಂದಿನ ಭಾಷಣಕಾರರಿಗೆ ಅನುವು ಮಾಡಿಕೊಡ್ತೇನೆ. ನಮಸ್ಕಾರ.